ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾನು ದೇವಿಯ ನಾಲ್ಕನೆಯ ಅವತಾರ ಕೂಷ್ಮಾಂಡಿನಿ ದೇವಿಯ ಬಗ್ಗೆ ಪರಿಚಯ ಮಾಡಿಸಿದ್ದೇನೆ. ಈ ವಿಡಿಯೋದಲ್ಲಿ ಐದನೇ ಅವತಾರ ದೇವಿ ಸ್ಕಂದಮಾತೆಯ ಕಿರುಕಥೆಯನ್ನು ನಿಮಗೆ ತಿಳಿಸುತ್ತೇನೆ. ತಾರಕಾಸುರ ಎನ್ನುವ ರಾಕ್ಷಸ ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾನೆ. ಅವನ ಕಠಿಣ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ನಿನಗೆ ಯಾವ ವರ ಬೇಕೆಂದು ಕೇಳಿದಾಗ ತಾರಕಾಸುರನು ತನಗೆ ಸಾವೇ ಬರಬಾರದೆಂದು ಕೇಳಿಕೊಂಡ. ಅಮರತ್ವದ ವರವನ್ನು ಕೊಡಲು ಸಾಧ್ಯವಿಲ್ಲ, ಅದರ ಬದಲಿಗೆ ಬೇರೆ ಯಾವುದಾದರೂ ವರವನ್ನು ಕೇಳು ಎಂದಾಗ ಬುದ್ಧಿವಂತನಾದ ತಾರಕಾಸುರನು ಒಂದು ಕ್ಷಣ ಯೋಚಿಸಿ ತನಗೆ ಶಿವನ ಪುತ್ರನಿಂದಲೇ ಸಾವು ಬರಲಿ ಎಂದು ಕೇಳುತ್ತಾನೆ. ಅದಕ್ಕೆ ಕಾರಣವೂ ಇದೆ. ಆ ಸಮಯದಲ್ಲಿ ಸತಿದೇವಿ ದಕ್ಷಯಜ್ಞದಲ್ಲಿ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡಿಕೊಂಡಿರುತ್ತಾಳೆ. ಇದನ್ನು ತಿಳಿದುಕೊಂಡ ತಾರಕಾಸುರನು ಶಿವನಿಗೆ ಸತಿದೇವಿ ಇಲ್ಲದೆ ಮಕ್ಕಳಾಗಲು ಸಾಧ್ಯವಿಲ್ಲ, ಆದುದರಿಂದ ಇನ್ನು ಮುಂದಕ್ಕೆ ನನಗೆ ಸಾವು ಬರಲು ಸಾಧ್ಯವೇ ಇಲ್ಲ ಎನ್ನುವ ಕಲ್ಪನೆಯಿಂದ ತಾರಕಾಸುರನು ಆ ವರವನ್ನು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ಬ್ರಹ್ಮದೇವನು ತಥಾಸ್ತು ಅನ್ನುತ್ತಾನೆ. ಇದರ ಅರಿವಿದ್ದರೂ ಸಹ ಬ್ರಹ್ಮದೇವನು ಯಾಕೆ ತಥಾಸ್ತು ಅನ್ನುತ್ತಾನೆ ಎಂದರೆ, ದಕ್ಷಯಜ್ಞದಲ್ಲಿ ಪ್ರಾಣತ್ಯಾಗ ಮಾಡಿಕೊಂಡ ಸತಿದೇವಿಯು ಪರ್ವತರಾಜನ ಮಗಳಾಗಿ ಜನಿಸಿ ಶಿವನನ್ನು ಪಡೆಯಲು ಘೋರ ತಪಸ್ಸನ್ನು ಆಚರಿಸುತ್ತಾ ಇದ್ದಳು. ಆ ವಿಚಾರ ತಾರಕಾಸುರನಿಗೆ ತಿಳಿದಿರಲಿಲ್ಲ, ಆದರೆ ಬ್ರಹ್ಮದೇವನಿಗೆ ತಿಳಿದಿತ್ತು. ಅಲ್ಲಿಂದ ಹೊರಟ ಬ್ರಹ್ಮದೇವನು ಕಠಿಣ ತಪಸ್ಸನ್ನು ಮಾಡುತ್ತಿದ್ದ ಸತಿದೇವಿಯ ಬಳಿ ಬಂದು ಆಕೆಗೆ ಶಿವನನ್ನು ಮದುವೆಯಾಗುವಂತೆ ವರವನ್ನು ದಯಪಾಲಿಸುತ್ತಾನೆ. ನಂತರ ಕೆಲವು ದಿನಗಳಲ್ಲಿ ಶಿವಪಾರ್ವತಿಯ ಕಲ್ಯಾಣ ನಡೆದು ಸುಬ್ರಹ್ಮಣ್ಯನನ್ನು ಮಗನಾಗಿ ಪಡೆಯುತ್ತಾರೆ. ಸುಬ್ರಹ್ಮಣ್ಯನ ಬಾಲ್ಯದ ಹೆಸರು ಸ್ಕಂದ, ಆದ್ದರಿಂದಲೇ ಆಕೆಗೆ ಸ್ಕಂದ ಮಾತೆ ಅನ್ನುವ ಹೆಸರು ಬಂದಿರುವುದು. ಬೆಳೆದು ದೊಡ್ಡವನಾದ ಮೇಲೆ ಸುಬ್ರಹ್ಮಣ್ಯನ ಸಹಾಯದಿಂದ ನವರಾತ್ರಿಯ 5ನೇ ದಿನ ಅಂದರೆ ಪಂಚಮಿಯ ದಿನ ತಾರಕಾಸುರನ ಸಂಹಾರವನ್ನು ಮಾಡಲಾಗುತ್ತದೆ. ಆ ಕಾರಣದಿಂದಲೇ ಆದಿಶಕ್ತಿಯನ್ನು ನವರಾತ್ರಿಯ 5ನೇ ದಿನ ಸ್ಕಂದಮಾತೆಯಾಗಿ ಆರಾಧನೆ ಮಾಡಲಾಗುತ್ತದೆ. ನಾಲ್ಕು ಕೈಗಳನ್ನು ಹೊಂದಿರುವ ಸ್ಕಂದಮಾತೆ ಸಿಂಹವಾಹಿನಿಯಾಗಿ ಸ್ಕಂದನನ್ನು ತೊಡೆಯಲ್ಲಿ ಕೂರಿಸಿಕೊಂಡು ಎಡಗೈಯಲ್ಲಿ ಮಗನನ್ನು ಹಿಡಿದುಕೊಂಡು ಬಲಗೈಯಲ್ಲಿ ಭಕ್ತರಿಗೆ ಆಶೀರ್ವಾದ ಮಾಡುವ ಭಂಗಿಯಲ್ಲಿ ಕುಳಿತುಕೊಂಡಿರುತ್ತಾಳೆ. ಮುಂದಿನ ವಿಡಿಯೋದಲ್ಲಿ ದೇವಿಯ 6ನೇ ಅವತಾರ ಕಾತ್ಯಾಯನಿ ದೇವಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.